ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ, May sixth two thousand twenty ಒನ್ನಲ್ಲಿ ಅವತಾರ ಪುರುಷ ರಿಲೀಸ್ ಆಗಿತ್ತು. ಟ್ವೆಂಟಿ ಟೂ ಅಲ್ಲಿ, ಸಾರಿ. ಅಂದರೆ ತುಂಬ ಟೈಮ್ ತೊಗೊಂಡು ಜಾಸ್ತಿ ಚೆನ್ನಾಗಿ ಮಾಡ್ದು ಅಂತ ಹೇಳಕ್ ಹೋದೆ ನೀವು ಸತಿ. ಸೊ ನಮಗೆ ಥಿಯೇಟ್ರಲ್ಲೂ ಒಳ್ಳೆ ರೆಸ್ಪಾನ್ಸ್ ಸಿಗಿತ್ತು. ಬಟ್ ಥಿಯೇಟರ್ಗಿನ್ನ ಅಮೆಝಾನ್ ಮತ್ತು ಸುವರ್ಣ, ನನಗೆ ಯಾವಾಗಲೂ ಸಡನ್ ಆಗಿ ಒಂದು ದಿವಸ ತುಂಬ ಮೆಸೇಜ್ಗಳು ಬಂದವು, avatara purusha 2 ಯಾವಾಗ, ಟೂ ಯಾವಾಗ ಅಂತ. ಸೊ ನಾನು ಏನು ಇವತ್ತು ಸಡನ್ ಆಗಿ ಇವತ್ತೇ ಕೇಳ್ತಾ ಇದ್ದಾರೆ ಅಂತ ಅನ್ಕೊಂಡಾಗ ಸುವರ್ಣದಲ್ಲಿ ಪ್ಲೇ ಆಗಿತ್ತು ಅವತ್ತು. ಸೊ ಅದಾದ್ಮೇಲೆ ನನಗೆ ಯಾವುದೇ ಪೋಸ್ಟ್ ಹಾಕಿದ್ರು, ಯಾವುದೇ ಇದಾದರೂ ಅದೊಂದು ಕಾಮೆಂಟ್ ರೆಗ್ಯುಲರ್ ರೆಗ್ಯುಲರ್ ಆಗಿರೋದು, ಪಾರ್ಟ್ ಟು ಯಾವಾಗ, ಪಾರ್ಟ್ ಟು ಯಾವಾಗ ಅಂತ. ಈವನ್ ಒಂದು ಸರಳ ಪ್ರೇಮಕತೆ ಪ್ರಮೋಷನ್ ಹೋದಾಗಲೂ ಆಡಿಯನ್ಸ್ಗೆ ಕರಿತಾ ಇದ್ದೀವಿ. March twenty second Avatara Purusha two release ಆಗ್ತಿದೆ. ಸೊ ದಯವಿಟ್ಟು ಬಂದು ನೋಡಿ, ಪ್ರೋತ್ಸಾಹಿಸಿ.
ಸುನಿ, ಅದ್ರಲ್ಲಿ ಕೆಲವೊಂದು ಎಲಿಮೆಂಟ್ಸ್ ಗೆ ಲಿಂಕ್ ಕೊಟ್ಟಿದ್ದೆ, ಅದೆಲ್ಲ ಈಗ ಫುಲ್ಫಿಲ್ ಆಗುತ್ತೆ ಮತ್ತೆ ಇದು ಇನ್ನೊಂದು ಪಾರ್ಟ್
ಹಾಂ, ಇಲ್ಲ ಇಲ್ಲ, ಪಾರ್ಟ್ ಟು ಫುಲ್ ಫಿಲ್ ಆಗುತ್ತೆ. ಪಾರ್ಟ್ ಟು ಇಷ್ಟ ಆದರೆ ಆಮೇಲೆ ಪಾರ್ಟ್ ತ್ರೀ ಬರೆಯೋದು. ಅಂದ್ರೆ ಸಬ್ಜೆಕ್ಟ್ ಕಂಪ್ಲೀಟೆಡ್ ಆಗುತ್ತೆ ಕೆಲವೊಂದು ಅಲ್ಲಿ. ಅಂದ್ರೆ ಈ ಕುಮಾರ ಶ್ರೀನಗರ ಕಿಟ್ಟಿ ಸರ್ ಕ್ಯಾರೆಕ್ಟರ್ ನಾವು ಓಪನ್ ಮಾಡಿಬಿಟ್ಟಿದೀವಿ. ಸೊ ಇಲ್ಲಿ ಅವ್ರದ್ದು ಮತ್ತೆ sharan ಸರ್ದು ಒಂದು ಮಾಟ ಯುದ್ಧ ಬರುತ್ತೆ. ಅವೆಲ್ಲ ತುಂಬಾ ಅಂದ್ರೆ ಆ, ರೋಮಾಂಚನ ಮೂಮೆಂಟ್ಸ್ ಇದೆ. ಅಂದ್ರೆ ವಿ ಎಫ್ ಎಕ್ಸ್ ಎಲ್ಲ ಹ್ಯೂಜ್ ಇದೆ. ಒಂದು ಹೊಸ ಕ್ರಿಯೇಚರ್ಸ್ಗಳು ಬರುತ್ತೆ, ಆ ರೀತಿ ಇದೆಲ್ಲ ತುಂಬಾ ಚೆನ್ನಾಗಿದೆ. ಮತ್ತೆ ದಾರ್ಕ, ಅಷ್ಟೋರ್ಷಣ ಕ್ಯಾರೆಕ್ಟರ್ ಇವೆಲ್ಲ ತುಂಬಾ ಎವಾಲ್ವ್ ಆಗಿ. ಸಾಂಗ್ಸು ಒಂದು ಆ, ಅಂದ್ರೆ ಡ್ಯಾನ್ಸ್ ನಮ್ ಡ್ಯಾನ್ಸ್ ನಂಬರ್ ಲಾಸ್ಟ್ ಬಿಜ್ಜು ಮಾಡಿದ್ರ ಮ- ಮ- ಈಗ ನೋಡಿದ್ರಲ್ಲ, ಆ ಬಿಜ್ಜುದೊಂದು ಸಾಂಗ್ ಇದೆ. ಯುನಿಕ್ನೆಸ್ ಇದೆ. ಅಂದ್ರೆ ಆ ಸಾಂಗಲ್ಲಿ ಯೂಶಲಿ ಹೀರೋ ಇಂಟ್ರೊಡಕ್ಷನ್ ಅಂದ್ರೆ ಹೊಗಳುತ್ತೀವಿ. ಹಾ, kind of rap and mixed ಇದೆ. ಆ, ಶಿಶುನಾಳ ಶರೀಫ್ರದ್ದು ಇದು ತಗೊಂಡಿದ್ವಿ, ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ, ಅದೊಂದು ಯೂಸ್ ಮಾಡ್ಕೊಂಡಿದ್ವಿ. ಅದ್ರ ಜೊತೆ ರ್ಯಾಪ್ ಮಿಕ್ಸ್ ಇದೆ. ಸೊ ಈಗ ಜನ ಏನು ಇಷ್ಟಪಡ್ತಾ ಇದಾರೆ ಅಂತ, ಟಾಕ್ಸಿಕ್, ನೆಗೆಟಿವಿಟಿ, ಸೊ ಈ ರೀತಿ ಅಂಶಗಳನ್ನ ಇಟ್ಕೊಂಡು ಆ ಸಾಂಗ್ ಮಾಡಿದೀವಿ. ಅಂದ್ರೆ ಯಾವುದೇ ಟ್ರೋಲ್ ಯೂಸ್ ಮಾಡಿಲ್ಲ ಸಾಂಗ್. ಅಂದ್ರೆ ಆ ರೀತಿ ಇದೆ. ಈಗ ಫಸ್ಟ್ ಆದ್ರೆ ಆಕ್ಸಿಡೆಂಟ್ ಆದ್ರೆ ಜನ ಆಸ್ಪತ್ರೆಗೆ ಸೇರ್ಸೋರು, ಈಗ ಫಸ್ಟ್ ರೀಲ್ ಮಾಡ್ತಾರೆ ಅದನ್ನ. ಸೊ ಈ ರೀತಿ ಎಲ್ಲ ಹೇಳಿದೀವಿ ಅಷ್ಟೇ ಆ ಸಾಂಗಲ್ಲಿ. ಹಾ, ಅಂದ್ರೆ ಅಫ್ಕೋರ್ಸ್ ಡೈರೆಕ್ಟ್ ಆಗಿ ಬರೋದು. ಯಾಕಂದ್ರೆ ನಾನು ಸ್ಟಾರ್ಟಿಂಗ್ ಒಂದು ಫೋರ್ ಮಿನಿಟ್ಸ್ ಬ್ರೀಫ್ ಮಾಡಿದ್ದೀನಿ. ಅಂದ್ರೆ ಕತೆ ಒಳಗಡೆ ಇನ್ನೊಬ್ರಿಗೆ ಹೇಳ್ಬೇಕಾಗಿ ಬರುತ್ತೆ. ಸೊ ಅಲ್ಲಿ ಪಾರ್ಟ್ ಒನ್ ಏನು ಅಂತ ಹೇಳ್ತೀವಿ. ಸೊ ಡೈರೆಕ್ಟ್ ಆಗಿ ಬರೋದು. ಬಟ್ ಆಪ್ಷನ್ ಇದೆ ಅವ್ರಿಗೆ, ಸುವರ್ಣದಲ್ಲಿ ಇನ್ನೇನ್ ಮತ್ತೆ ಪ್ಲೇ ಆಗುತ್ತೆ ಒಂದೆರಡು ಸಲ. ಅದು ಬಿಟ್ಟು ಅಮೆಝಾನ್ ಆಪ್ಷನ್ ಇದೆ. ಮತ್ತೆ ಈ ಮಾತು ಹೇಳ್ಬಾರ್ದು, ಪೈರಸಿಲೂ ತುಂಬಾ ಕಡೆ ಇದೆ. ಸೊ ನೀವು ಪಾರ್ಟ್ ಒನ್ ನೋಡ್ಕೊಂಡು ದಯವಿಟ್ಟು ಪಾರ್ಟ್ ಟು ಬನ್ನಿ. ಪಾರ್ಟ್ ಟು ಬರೋರು ಆ, ಹಂಗೆ ಓಪನ್ ಆಗಿ ಬಂದವ್ರಿಗೂ, ಅಕಸ್ಮಾತ್ ಅವ್ರ ಫ್ರೆಂಡ್ ಬಾಮಗ ಅಂತ ಕರ್ಕೊಂಡು ಹೋದ್ರು ಅವನು ನೀಟಾಗಿ ಅರ್ಥ ಆಗುತ್ತೆ ಸಿನಿಮಾ.
ಕೊಟ್ಟಿದ್ದೀರಾ, ಎಲ್ಲೆಲ್ಲಿ ಮಾಡಿಸಿದ್ರಿ?
ನಮ್ದು ಪಿನಾಕ ಅಭಿ ಅಂತ ಏನ್ ನಮ್ ಫಸ್ಟ್ ಒನ್ ಮಾಡ್ದ ಅವನೇ ಮಾಡಿದ್ದಾನೆ. ಅವ್ನು ಪಾರ್ಟ್ ಒನ್ ಇಂದನೂ ಮಾಡ್ತಾ ಇದ್ದ, ಕ್ರಿಯೇಚರ್ಸ್ ಫಸ್ಟೇ ಹೇಳಿದ್ದು. ಸೊ ಅದನ್ನ ಮಾಡ್ತಾ ಇದ್ದ ಅವ್ನು. ಸುಮಾರು one one and half year ತಗೊಂಡ್ ಮಾಡಿದ್ದಾನೆ ಎರಡು ಕ್ರಿಯೇಚರ್ಸ್ನ ಕ್ರಿಯೇಟ್ ಮಾಡಕ್ಕೆ.
ಆಶಿಕಾ Sharan ಅವ್ರದ್ದು ಕಾಂಬಿನೇಷನ್ ಸಾಂಗ್.
ಮಾಂಟೇಜಸ್ ಅಲ್ಲಿ ಇದೆ. ಆ, ಇದು ಮೋರ್ ಓವರ್ ನಾವು ಸಬ್ಜೆಕ್ಟ್ ಮೇಲೆ ಹೋಗಿದ್ವಿ. ಅಂದ್ರೆ ಪಾರ್ಟ್ ಒನ್ ಸ್ವಲ್ಪ ಎಂಟರ್ಟೈನ್ಮೆಂಟ್ ಪ್ಲಸ್ ಸಬ್ಜೆಕ್ಟ್ ಏನು ಅಂತ. ಯಾಕಂದ್ರೆ Sharan sir huge comedy audience ನ ಹೊಂದಿರೋ ನಟರು. ಸೊ ಅವ್ರನ್ನ ಬ್ಲೆಂಡ್ ಮಾಡ್ಬೇಕಾಯ್ತು. ಸೊ ಅದಕ್ಕೆ ಪಾರ್ಟ್ ಒನ್ ಅಲ್ಲಿ ನಾವು ಒಂಚೂರು ಹ್ಯೂಮರ್ ಇಂದ ಹೋಗಿ ಕತೆ ಕೂತಿದ್ದು. ಇದು ಈಗ ಅವತಾರ ಪುರುಷಗೆ ಒಂದು ಸೆಟ್ ಆಫ್ ಆಡಿಯನ್ಸ್ ಇದ್ದಾರೆ. ಅವ್ರಿಗೆ ಆಲ್ರೆಡಿ ಅವತಾರ ಪುರುಷ ಏನ್ರ ಬಗ್ಗೆ ಏನು ಅಂತ ಗೊತ್ತು. ಸೊ ಅವ್ರಿಗೆ ನಾವು ಡೈರೆಕ್ಟ್ ಡೆಪ್ತ್ ಅಲ್ಲಿ ಕರ್ಕೊಂಡು ಹೋಗಿದ್ದೀವಿ. ಇದು ಒಂದು ಹೊಸ ವರ್ಲ್ಡ್ ನ ಓಪನ್ ಮಾಡ್ತೀವಿ ತ್ರಿಶಂಕು ಅಂತ. ಸೊ ಈ ವಿಚಾರಗಳ ಬಗ್ಗೆ.
ಪಾರ್ಟ್ ಟೂಗೆ ಇನ್ವಿಟೇಷನ್ ಏನು?
ತುಂಬಾ ಸೀರಿಯಸ್ ಆಗಿರುತ್ತೆ ಈಗ.
ಅಂದ್ರೆ ಎಂಟರ್ಟೈನ್ಮೆಂಟ್ ಅನ್ನೋದು ಎರಡ್ ತರ ಸರ್. ಒಂದು ಹ್ಯೂಮರ್ ಅಲ್ಲೂ ಎಂಟರ್ಟೈನ್ಮೆಂಟ್, ಇನ್ನೊಂದು ಕ್ಯೂರಿಯಾಸಿಟಿಯಲ್ಲೂ ಎಂಟರ್ಟೈನ್ಮೆಂಟ್ ಇದೆ. ಸೊ ಆ ವಿಚಾರದಲ್ಲಿ ಥ್ರಿಲ್ಲು, ಕ್ಯೂರಿಯಾಸಿಟಿ ಎಂಟರ್ಟೈನ್ಮೆಂಟ್ ಅಲ್ಲಿ ಇದೆ. ಸ್ಲೋ ಪೇಸ್ ಇಲ್ಲ, ಸಿನಿಮಾ ತುಂಬಾ ಫಾಸ್ಟ್ ಪೇಸ್ ಇದೆ. ಆ, ತುಂಬಾ ಎಲಿಮೆಂಟ್ಸ್ಗಳು ಓಪನ್ ಆಗ್ತಾನೆ ಇರ್ತವೆ ಪಾರ್ಟ್ ಟು ಅಲ್ಲಿ ಸರ್.
ಈ ತ್ರಿಶಂಕು ಪಯಣಕ್ಕೆ ಇನ್ವಿಟೇಷನ್ ಏನ್ ಕೊಡ್ತಿದ್ರ ಅಂತ ಅಂದ್ರೆ, ಪಾರ್ಟ್ ಒನ್ ಇನ್ವಿಟೇಷನ್ ಅನ್ಬೇಡಿ, ಕಂಟೆಂಟ್ ಏನ್ ರಿವೀಲ್ ಮಾಡ್ತೀರಾ ಫರ್ದರ್?
ಹಾ ಹಾ ಟ್ರೈಲರ್ ಬಿಡ್ತೀವಿ ಮತ್ತೆ ಸಾಂಗ್ ಬಿಡ್ತೀವಿ. ಸೊ ಒಂದ್ ಬಿಡ್ತೀವಿ. ಬಟ್ ಅಫ್ಕೋರ್ಸ್ ನಿಮ್ಮ ಬಾಯಲ್ಲೇ ಬಂತು. ಪಾರ್ಟ್ ಒನ್ ತುಂಬಾ ಸಿಂಪಲ್ ಸರ್. ಪಾರ್ಟ್ ಒನ್ ಯಾರಿಗೆ ಇಷ್ಟ ಆಯ್ತೋ ಅವ್ರಿಗೆ ಪಾರ್ಟ್ ಟು ಇಷ್ಟ ಆಗೇ ಆಗುತ್ತೆ. ಪಾರ್ಟ್ ಒನ್ ಯಾರಿಗೆ ಇಷ್ಟ ಆಗಿಲ್ಲ ಬನ್ನಿ, ನಮಗೆ ವರ್ಕೌಟ್ ಆಗುತ್ತೆ.
ನೀವು ಪ್ರವಾಹದ ವಿರುದ್ಧ ಈಜ್ತಾ ಇದ್ದೀರಾ ಅನ್ಸುತ್ತೆ. I P L ಬರ್ತಾ ಇದೆ ಅವತ್ತು evening R C B match.
So R C B ಗೆಲ್ಲೋ ದಿವಸ ನೀವೇನ್ ಬರ್ಬೇಕಾಗಿಲ್ಲ, ಯಾವ ಸೋಲುತ್ತೋ ಅವತ್ತು ಬನ್ನಿ, ನಮ್ಮ ಸಿನಿಮಾ ಮ್ಯಾಚ್ ಮ್ಯಾಚ್ ಮಾಡ್ತೀವಿ ಅಲ್ಲಿ.
ಎಲ್ಲದೇ ಇಲ್ಲ ಅಂದ್ಮೇಲೆ ನಿಮ್ಮ
ಇಲ್ಲ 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 ಇಲ್ಲ, ಈ ಸರಿ ನೋಡಿ R C B twenty second ನಮ್ ನಮ್ film release, R C B match ಶುರು ಎರಡು March twenty second. Pushkar sir ಬೇಜಾರಾಗ್ತಾರೆ, ನಾನು ಆಲ್ರೆಡಿ ಚೆನ್ನೈ ಟಿಕೆಟ್ ಬುಕ್ ಮಾಡಿದ್ದೀನಿ ಚೆನ್ನೈಗೆ. ಬಟ್ ಮಾರ್ಚ್ ಟ್ವೆಂಟಿ ಸೆಕೆಂಡ್ ನಮ್ದು ರಿಲೀಸ್ ಆಗ್ತಿದೆ. ಅದೇ ಮಾರ್ನಿಂಗ್ ಶೋ ಎಲ್ಲರೂ ಬಂದು ಈವ್ನಿಂಗ್ ಮ್ಯಾಚ್ ನೋಡೋರು ಮ್ಯಾಚ್ ನೋಡೋದು, ಬಟ್ ಶನಿವಾರ ಬನ್ನಿ, ಭಾನುವಾರ ಬನ್ನಿ, ನಾವು ಇದೀವಿ. So I P L support ಮಾಡೋರೆಲ್ಲ ದಯವಿಟ್ಟು ಸಿನಿಮಾಗೂ ಸಪೋರ್ಟ್ ಮಾಡಿ. ನಾವು I P L support ಮಾಡ್ತೀವಿ, ನಾವು ನೋಡ್ತೀವಿ, ನಾವು ಎಲ್ಲ ಬರಿತೀವಿ ಮ್ಯಾಚ್ ಹೆಂಗ್ ಹೆಂಗಾಯ್ತು ಅಂತ. ಸೊ ನೀವು ಸಿನಿಮಾ ನೋಡ್ಬಿಟ್ಟು ಹೆಂಗ ಹೆಂಗಿದೆ ಅಂತ ಬರೀರಿ.
Suni ಸರ್ಗೆ ಒಂದಷ್ಟು ಪ್ರೇಕ್ಷಕರು ಮೆಸೇಜ್ ಮಾಡ್ತಿದಾರಂತೆ, sir I P L opening day day ದಿನ ಇಟ್ಕೋಬೇಡಿ, ಬೇರೆ ದಿನ ರಿಲೀಸ್ ಮಾಡಿ ಅಂತ. ನಿಜ ಸರ್?
ಹಂಗಂತ ಏನಿಲ್ಲ ಸರ್, ಅವ್ರಿಗೆ ಎಲ್ಲ ಎಂಟರ್ಟೈನ್ಮೆಂಟ್ ಅಲ್ವಾ, ಎಂಟರ್ಟೈನ್ಮೆಂಟ್ ನೋಡೋರು ಅದು ನೋಡ್ತಾರೆ, ಇದು ನೋಡ್ತಾರೆ.
ಯಾಕೆ ಸರ್ ತಡ ಆಯ್ತು?
ಸರ್ ಸ್ವಲ್ಪ ಅದೇ ಎಷ್ಟ್ ಸರ್ ಒಂದ್ ಮಾತು ಹೇಳಿದ್ರು, ಅರಮನೆ ಕಟ್ಟಕ್ ಟೈಮ್ ತಗೊಳುತ್ತೆ ಅಂತ. ಅದನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ಅದಕ್ಕೋಸ್ಕರ ತಡ ಮಾಡಿಲ್ಲ. ವಿ ಎಫ್ ಎಕ್ಸ್ ಮತ್ತೆ ಸರ್
ಇಪ್ಪತ್ತೆರಡರಲ್ಲೇ ಕಟ್ಟಿದ್ರಲ್ಲ ನೀವು ಅರಮನೆ.
ಇಲ್ಲ, ಇನ್ನೊಂದು ಅರಮನೆ ಕಟ್ಬೇಕಾಯ್ತಲ್ಲ, ಅದು ಪಾರ್ಟ್ ಒನ್. ಸೊ ಅಲ್ಲಿಂದ ಇಲ್ಲಿಗೆ ಮಧ್ಯೆ ನಾನು ಒಂದು ಬೇರೆ ಫಿಲಮ್ಗೆ ಹೋಗಿದ್ದು. ಸೊ ಹಾಗಾಗಿ
ಯಾವ ಆರ್ಮಿ ಮನೆನೇ
ಹೌದು, ಅದಾದ್ಮೇಲೆ ಶರಣ್ ಸರ್ ಚೂಮಂತರು ಆ ಪ್ರಾಜೆಕ್ಟ್ ಇತ್ತು. ನಾನನ್ನು ಸೊ ಆಶಿಕಾ ಮೇಡಮ್ ತೆಲುಗಲ್ಲಿ ಒಂದು ಪ್ರಾಜೆಕ್ಟ್ ಇತ್ತು. ಸೊ ನಾನು ಬೇರೆ ಪ್ರಾಜೆಕ್ಟ್ ಅಲ್ಲಿ ಇದ್ದೆ.
ವಿಲಿಯಂ ಡೇವಿಡ್ ಕೇಡಿನಲ್ಲಿ ಬ್ಯುಸಿ ಆಗಿದ್ರು. ವಿಲಿಯಂ ಡೇವಿಡ್ ಕೇಡಿನಲ್ಲಿ ಬ್ಯುಸಿ ಆಗಿದ್ರು.
ಪುಷ್ಕರ್ ಅವರು
ಹೌದು ಸರ್, ಹೌದು. ಎಲ್ಲರೂ ಅಂದ್ರೆ ಒಂದ್ ಸಣ್ಣ ಗ್ಯಾಪ್ ಬೇಕಾಗಿತ್ತು, ಬಟ್ ದೊಡ್ಡದಾಯ್ತು ಆಮೇಲೆ ಹೋಗ್ತಾ. ಆ, ನಾನೊಂಚೂರು ರೈಟಿಂಗು ಟೈಮ್ ತಗೊಂಡೆ, ಅಂದ್ರೆ ಒಂದ್ ಸ್ವಲ್ಪ ಸ್ಕ್ರಿಪ್ಟ್ ನ ಚೇಂಜ್ ಮಾಡ್ಕೊಂಡೆ. ಸೊ ಅದಕ್ಕೆ ಟೈಮ್ ತಗೊಂಡಿದ್ದು ಅಲ್ಲಿಂದ. ಅಂದ್ರೆ ಅನ್ಕೊಂಡಿದ್ ಸ್ಕೆಡ್ಯೂಲ್ ಮುಂದೆ ಹೋ- ಒಂದ್ಸಲ ಮುಂದೆ ಹೋದ್ರೆ ಎಲ್ಲರೂ ಬೇರೆ ಅದ್ರಲ್ಲಿ ಲಾಕ್ ಆಗಿದ್ರು, ಇವನ್ ನನ್ನ ಸೇರಿ. ಸೊ ಅಂದ್ರೆ avatara purusha ಇದೆಯಲ್ಲ, ನನ್ನ ಲೈಫಲ್ಲೇ ದೊಡ್ಡ ಪ್ರೀ ರಿಲೀಸ್ ಬಿಸ್ನೆಸ್ ಆಗಿದ್ದು. ಇನ್ಫ್ಯಾಕ್ಟ್ ಸುನೀನ್ ಅಂತ ಅಂದ್ರೆ ಅಲ್ಲ, ಆ, ಪುಷ್ಕರ್ ಸರ್ ಪ್ರೊಡಕ್ಷನ್ ಹಿಂದಿನ ಫಿಲಮ್ ಅವತಾರ ಅವನೇ ಶ್ರೀಮನ್ನಾರಾಯಣ, ಇವು ಆ, ಶ- Sharan sir huge star cast plus Srinayana Kitty, Ashutosh Rana, Sai Kumar sir, Bhavya madam, Sudharani, Sadhu Kokila, ಈ ರೀತಿ ಎಲ್ಲರಿಂದನೂ ಅಂದ್ರೆ pre release business one two ಸೇರಿ ಹತ್ರ ಮೇಲೆ ದಾಟಿದೆ. ಸೊ ತುಂಬಾ ಹ್ಯೂಜ್ ಇರೋಂಥ ಮೂವಿ avatara purusha.
ಇದು ಕೂಡ ಸರ್.
ಹಾ ಹೌದು, ಪಾರ್ಟ್ ಟೂನು ಪ್ರೀ ರಿಲೀಸ್ ಬಿಸ್ನೆಸ್ ಆಗಿದೆ. ಬಟ್ ಓ ಟಿ ಟಿಲಿ ತುಂಬಾ ಲೇಟಾಗಿ ಬರುತ್ತೆ, ಸೊ ಥಿಯೇಟ್ರ್ ಬಂದು ನೋಡಿ.
ಸರ್, ತುಂಬಾ ಪಾತ್ರಗಳಿದಾವಲ್ಲ ನಲ್ಲಿ, ಯಾರ ಪಾತ್ರಗಳು ಜಾಸ್ತಿ ಪ್ರಥಮ ಕ್ಯಾರಿ ಆಗುತ್ತೆ?
ಹಾ, Sharan sir, Kittanna, Sai Kumar sir, Bhavya madam, Sudharani, Ashika Ranganath, Ashutosh Rana. Sadhu Kokila sir part one compare ಮಾಡಿದ್ರೆ ಕಮ್ಮಿ ಇದೆ, ಇನ್ ಮಿಕ್ತವರೆಲ್ಲ ಜಾಸ್ತಿ. ಆರ್ಡ್ರಲ್ಲಿ ಹೇಳ್ದೆ ಯಾರ್ಯಾರ್ದು ಎಷ್ಟೆಷ್ಟು ಬರುತ್ತೆ sir. Thank you. Pushkar sir ಮಾತಾಡ್ತಾರೆ.
ನಮಸ್ಕಾರ ಎಲ್ರಿಗೂ. ಸುನೀಲ್ ಕೇಳ್ತಿದ್ದೆ, ಗುರು ಸ್ವಲ್ಪ ಲೇಟ್ ಆಗ್ತಿದೆಯಲ್ಲ ಫಿಲಮ್ ಅಂತ. ಅದಕ್ಕೆ ಹೇಳಿದ್ದು ಟೆಕ್ನಿಕಲ್ ರೀಸನ್ ಗುರು. ಬಾಹುಬಲಿ ಪಾರ್ಟ್ ಒನ್ ಬಂದು ಪಾರ್ಟ್ ಟು ಬಂದಕ್ಕೆ ಎರಡು ವರ್ಷ ಆಯಿತು. ಹಂಗಾಗಿ ಆ ಕಂಪ್ಯಾರಿಸನ್ ಇಟ್ಕೋ, ನಮ್ಮ ಫಿಲಮ್ ಏನಾದರೂ ಪಾರ್ಟ್ ಆ ಮಟ್ಟಕ್ಕೆ ಹೋಗ್ಬೇಕು ದೊಡ್ಡ ಲೀಗಿಗೆ ಅಂತ ಹೇಳಿದ್ರೆ ಆಡಿಯನ್ಸು ಕುತೂಹಲದಿಂದ ಕಾಯ್ ಕಾಯಬೇಕು. ಅವಾಗಲೇ ಕ್ಯೂರಿಯಾಸಿಟಿ ಬಿಲ್ಡ್ ಆಗೋದು. ಇನ್ನ ನೋಡಿ ರಿಲೀಸ್ ಮಾಡೋಣ ಅಂತ ಹೇಳಿದ್ರು ಅಲ್ವಾ ಗುರು? ಕರೆಕ್ಟಾ ರೀಸನಿಂಗು? ಸೊ ಕೆಲವೊಂದೆಲ್ಲ ಟೆಕ್ನಿಕಲ್ ರೀಸನ್ ಇತ್ತು, ಕೆಲವೊಂದೆಲ್ಲ ಪ್ರೊಡಕ್ಷನ್ ಕಾರಣಗಳಿಂದ ರೀಸನ್ ಇತ್ತು. ಡೆಫಿನೆಟ್ ಆಗಿ ಶರಣ್ ಸರ್ ಆಗಲಿ, ಆಶಿಕಾ ಆಗಲಿ, ಬೇರೆ ಯಾರ ಕಡೆಯಿಂದನೂ ರೀಸನ್ ಇರಲಿಲ್ಲ ಫಿಲಮ್ ಡಿಲೇ ಆಗೋದಕ್ಕೆ. ಸೊ ಪರ್ಫೆಕ್ಟಾಗೇನೆ ಮಾಡಬೇಕು ಅನ್ನೋ ಒಂದು ದೃಢ ನಿರ್ಧಾರ ಇಟ್ಕೊಂಡು ಟೈಮ್ನ ತೊಗೊಂಡಿದ್ದು, ಟೈಮ್ ತೊಗೊಂಡು ಮಾಡಿದ್ದು part two film. So we are all set. Twenty ಸೆಕೆಂಡ್ಗೆ ಭರ್ಜರಿಯಾಗಿ ಮ್ಯಾಸಿವ್ ಸ್ಕೇಲಲ್ಲಿ ಫಿಲಮ್ ರಿಲೀಸ್ ಆಗ್ತಾ ಇದೆ. ಇದಕ್ಕೆ ತಕ್ಕನಾಗಿ ಟ್ರೈಲರ್ ನೆಕ್ಸ್ಟ್ ವೀಕ್ ರಿಲೀಸ್ ಆಗ್ತಿದೆ. ಒಂದು ಎಮ್ ಸಿ ಬಿಜ್ಜನ್ನು ಇಟ್ಕೊಂಡು ಫಸ್ಟ್ ಟೈಮು ಶರಣ್ ಸರ್ ಕಾಂಬಿನೇಷನಲ್ಲಿ ಒಂದು ರ್ಯಾಪ್ ಸಾಂಗ್ ಥರ ಇಟ್ಕೊಂಡು ಒಂದು ಪ್ಲಾನ್ ಮಾಡಿದ್ದೀವಿ. ಸೊ ಅದು ಅರೌಂಡ್ ಸಿಕ್ಸ್ಟೀನ್ ಸೆವೆಂಟೀನ್ ರಿಲೀಸ್ ಆಗ್ತಿದೆ. ಆ, ಇದು ಓವರ್ ಆಲ್ ಫಿಲಮ್ ಡೆವಲಪ್ಮೆಂಟು. ಅದು ಬಿಟ್ಟರೆ ಥ್ರೂ ಔಟ್ ಈ ಜರ್ನಿಯಲ್ಲಿ ನನ್ನ ಜೊತೆಲಿದ್ದಂಥ ಶರಣ್ ಸರ್, ಆಶಿಕಾ, ಸುನಿ, ಮೋಹನ್ ಸರ್, ಎಲ್ಲ ಟೆಕ್ನಿಷಿಯನ್ಸ್ಗಳಿಗೂ ತುಂಬ ಧನ್ಯವಾದಗಳು.
ಸರ್, ಎಷ್ಟು ಥಿಯೇಟ್ರಲ್ಲಿ ರಿಲೀಸ್ ಮಾಡೋದು?
ಸರ್, ಮೋಹನ್ ಸರ್ ಹೇಳಿದ್ದಾರೆ minimum one fifty to two hundred ಥಿಯೇಟರ್ಸಲ್ಲಿ release ಮಾಡೋಣ ಮ್ಯಾಸಿವ್ ಸ್ಕೇಲಲ್ಲಿ ಅಂತ ಹೇಳ್ಬಿಟ್ಟು.
ಔಟ್ ಆಫ್ ಸ್ಟೇಟ್ ಮತ್ತು ಔಟ್ ಆಫ್ ಕಂಟ್ರಿ ಸೈಮಲ್ಟೇನಿಯಸ್ ಎಲ್ಲ ರಿಲೀಸ್ ಪ್ಲಾನ್ ಮಾಡಿ?
ಸರ್, ಪ್ಯಾನ್ ಇಂಡಿಯಾ ಮತ್ತು ಓವರ್ಸೀಸಲ್ಲಿ ವೆರಿ ಲಿಮಿಟೆಡ್ ಇರ್ತೀವಿ ಸರ್. ಅಂದರೆ ಎಷ್ಟು ಎಲ್ಲೆಲ್ಲಿ ರಿಕ್ವೈರ್ಮೆಂಟ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಕೆ ಜಿ ಎಫ್ ಎಲ್ಲ ಒಂದು ಐನೂರು ಸಾವಿರ ಎಲ್ಲ ಹೋಗ್ತಾರೆ, ಆ ಥರ ಇದೆಲ್ಲ. ಅದೆಲ್ಲ ಟ್ರೆಡಿಷನಲ್ ಆಗಿ ನಾವು ಗೋಧಿ ಬಣ್ಣ ಕಿರಿಕ್ ಪಾರ್ಟಿಯಿಂದ ಎಷ್ಟು ಒಂದು ಸೆಟಪ್ಪಲ್ಲಿ ಹೋಗ್ತೀವಿ, ಆ ಒಂದು ಸೆಟಪ್ಪಲ್ಲೇ ಪ್ಯಾನ್ ಇಂಡಿಯಾ ಮತ್ತು ಓವರ್ಸೀಸಲ್ಲಿ ರಿಲೀಸ್ ಮಾಡ್ತಿದ್ದೀವಿ ಸರ್. ಸೈಮಲ್ಟೇನಿಯಸ್ ರಿಲೀಸ್ ಇರುತ್ತೆ, ಹೌದು.
ಆ ಕಡೆ ಎಲ್ಲ ಬೇರೆ ಬೇರೆ,
ಎಲ್ಲಿ ಸರ್?
ನಿಮ್ಮ ಥ್ರೂನೇ ರಿಲೀಸ್ ಆಗುತ್ತಾ ಬೇರೆ ಬೇರೆ?
ನಮ್ದು ಓವರ್ಸೀಸ್ ಪಾರ್ಟ್ನರ್ ಇದ್ದಾರೆ ಸರ್ ಮುಂಚೆಯಿಂದನೂ, ಸತೀಶ್ ಶಾಸ್ತ್ರಿ ಅಂತ ಒಬ್ಬರಿದ್ದಾರೆ, ಅವರಲ್ಲಿ ನೋಡ್ತಾರೆ. ಸೊ ಇಲ್ಲಿ ಹೇಮಂತ್ ಅಂತ ಇದಾರಲ್ಲ, ಸೊ ಅವ್ರು ಕನ್ನಡ ಪ್ಯಾನ್ ಇಂಡಿಯಾದು ಅವರು ಡಿಸ್ಟ್ರಿಬ್ಯೂಷನ್ ನೋಡ್ತಾರೆ. ಸೊ ಈ ಥರ.
ಕರ್ನಾಟಕದಲ್ಲಿ ಮಾತ್ರ ನೀವು?
ಹೌದು sir, Mohan sir distribution sir. Over to William David.
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಇಲ್ಲಿ ತನಕ ಎಲ್ಲ ಸಿನಿಮಾನು ತುಂಬ ಸಪೋರ್ಟ್ ಮಾಡ್ಕೊ ಬಂದಿದ್ದೀರಾ, ನಾನು ಮಾಡಿರೋ ಎಲ್ಲ ಸಿನಿಮಾನು. avatara purusha ಆ್ಯಕ್ಚುಲಿ ಒಂದು ಒಳ್ಳೆ ಕತೆ. ನಾವು ಆಲ್ರೆಡಿ ಫಸ್ಟ್ ಪಾರ್ಟ್ ಒನ್ ನೋಡಿದ್ದೀರ, ಪಾರ್ಟ್ ಟೂಲ್ ಅಷ್ಟೇ. ಒಂದು ಕತೆಗೆ ಬೇಕಾಗಿರೋಂಥ ಒಂದು ಏನು ಚಿತ್ರೀಕರಣ ಇದೆಯಲ್ಲ, ಅದು ಆ್ಯಕ್ಚುಲಿ ವಿಜುವಲ್ ತುಂಬ ಬ್ಲೆಂಡ್ ಆಗಿ ತುಂಬ ಚೆನ್ನಾಗಿ ಬಂದಿದೆ. ಆದರೆ ಫಸ್ಟ್ ಪಾರ್ಟ್ ಒನ್ನಿಗಿಂತ ಪಾರ್ಟ್ ಟು ನನಗೆ ತುಂಬ ಫೇವ್ರೇಟ್ ಪಾರ್ಟು, ತುಂಬ ಚೆನ್ನಾಗಿ ಬಂದಿದೆ. So thank you.
Okay, over to Ashika.
ಇದೆ, ಇದು ವರ್ಕ್ ಆಗ್ತಿದೆಯಾ?
ಇಲ್ಲ, ಅವ್ರ ಹತ್ರ ಅವ್ರ ಮನೆಯಿಂದ ತಂದೆ ಅವರು.
ಎಲ್ರಿಗೂ ನಮಸ್ಕಾರ. ತುಂಬ ದಿನಗಳ ನಂತರ ನಮ್ಮ entire team of Avatar Purusha meet ಮಾಡ್ತಾ ಇರೋದು. ಸೊ ತುಂಬ ಖುಷಿ ಅನಿಸ್ತಿದೆ ಎಲ್ಲರನ್ನೂ ಆ್ಯಸ್ ಅ ಟೀಮ್ ಮೀಟ್ ಮಾಡಿ. ಆ್ಯಂಡ್ ಡೆಫಿನೆಟ್ಲಿ ಆ್ಯಸ್ ಎಲ್ಲರೂ ಸೆಪ್ರೇಟಾಗಿ we are always in collaboration. Suni sir ಜೊತೆ ಗತವೈಭವ ಆಗಿರಲಿ, as Sharan sir has always been family, and yes, even William sir ಕೂಡ ಗತವೈಭವ ಮಾಡ್ತಿದ್ದಾರೆ. ಸೊ ನಾವು ಯಾವಾಗಲೂ ಜೊತೆಗೆ ಒಟ್ಟಿಗೆ ಇದ್ದಿದ್ದು, but as a Avatar Purusha team ತುಂಬ ಟೈಮ್ ಆದ್ಮೇಲೆ ಸಿಗ್ತಾ ಇರೋದು. ಸೊ ಖುಷಿ ಅನಿಸ್ತಿದೆ. ಆ್ಯಂಡ್ ನಿಮ್ಮೆಲ್ಲರೂ ನೋಡಿ ತುಂಬ ಟೈಮ್ ಆಗಿತ್ತು ನನ್ನ ಕನ್ನಡ ರಿಲೀಸ್ ಆಗಿ. So very happy that Avatar Purusha part two twenty second release ಆಗ್ತಾ ಇದೆ. ತುಂಬ ಜನ ಹೋಗಿದ ಕಡೆ ಎಲ್ಲ ಈಗ ತೆಲುಗು, ತಮಿಳ್ ರಿಲೀಸ್ಗಳಾಗ್ತಾ ಇತ್ತು. ಸೊ ಎಲ್ಲರೂ ಕೇಳ್ತಾ ಇದ್ದಿದ್ದು avatara purusha two ಯಾವಾಗ ಅಂತ. ಎಲ್ಲಿ ಹೋದ್ರೂ ಜನ ಕೇಳ್ತಾ ಇದ್ರು. ಸೊ ಖುಷಿ ಅನ್ಸುತ್ತೆ, ಈ ರೀತಿಯಾಗಿ ಒಂದು ಎಕ್ಸ್ಪೆಕ್ಟೇಷನ್ ಇದೆ ಸಿನಿಮಾ ಬಗ್ಗೆ. ಆ, ಸಾಕಷ್ಟು ಜನ ಥಿಯೇಟರ್ ನೋಡಿದ್ರು. ಆ್ಯಂಡ್ ಜೊತೆಗೆ ಸಿನಿಮಾ ಅಮೆಜಾನ್ನಲ್ಲಿ ರಿಲೀಸ್ ಆದ್ಮೇಲಂತೂ ಇನ್ನೂ ಜಾಸ್ತಿನೇ ಒಳ್ಳೆ ರೆಸ್ಪಾನ್ಸ್ ಬಂತು. ಸೊ ಈ ಈ ಸಲ ತಿರ್ಗಾ ಅಮೆಝಾನ್ಗೆ ಬರಲಿ ಅಂತ ವೇಟ್ ಮಾಡಬೇಡಿ, ಎಲ್ಲರೂ ಹೋಗಿ ಥಿಯೇಟ್ರಲ್ಲೇ ಟ್ವೆಂಟಿ ಸೆಕೆಂಡ್ ಆಫ್ ಮಾರ್ಚ್ ನೋಡಿ. ನಿಮ್ಮ ಪ್ರೀತಿ ಬೆಂಬಲ ಎಲ್ಲ ಸಿನಿಮಾಗಳಿಗೂ ಹೀಗೆ ಇರಲಿ. Thank you.
Sharan sir.
ಎಲ್ರಿಗೂ ನಮಸ್ಕಾರ. ಇದೊಂಥರ ರೀಯೂನಿಯನ್ ಫೀಲ್ ನನಗೆ. ಬಹಳ ದಿವಸದ ನಂತರ ಸೇರ್ತಾ ಇದ್ರೆ ಹಿಂಗಿರುತ್ತೆ, ಆ ಥರದ ಒಂದು ಫೀಲು ನನಗೆ. ಕೆಲವು ಸಿನಿಮಾಗಳ ಒಡನಾಟ ಮತ್ತು ಸಂಬಂಧ ಎಷ್ಟು ಚಂದ ಇರುತ್ತೆ ಅಂತಂದರೆ, ಬಹಳ ಇಷ್ಟಪಟ್ಟು ಈ ಸಿನಿಮಾನ ಒಪ್ಕೊಂಡಿದ್ದು ನಾನು. ಕಾರಣ ತುಂಬ, ಅದರಲ್ಲಿ ಫಸ್ಟ್ ಕಾರಣ ಭಾಳ ಪ್ರಮುಖವಾಗಿ ಈ ಸಿನಿಮಾದ ಕತೆ ಮತ್ತು ನಾನು ನನ್ನನ್ನು ಬೇರೆ ಆಯಾಮದಲ್ಲಿ ನನ್ನನ್ನು ತೋರಿಸ್ಕೋಬೋದು ಅಂತನ್ನುವಂಥದ್ದು. ಫಸ್ಟ್ ಟೈಮ್ ಒಂದು ಸೂಪರ್ ನ್ಯಾಚುರಲ್ ಕಥೆನ ಒಪ್ಕೊತಾ ಇದ್ದೆ. ಇದು ಕತೆ ಎಕ್ಸೈಟ್ ಆಗಿದ್ದು ಫಸ್ಟ್ ಕಾರಣ. ಎರಡನೇ ಅತಿ ಮುಖ್ಯವಾದ ಕಾರಣ ಏನು ಅಂತಂದರೆ, ಇವರಿಬ್ಬರು ನನ್ನ ಮನೆಗೆ, ನನಗೆ ಚೆನ್ನಾಗಿ ನೆನಪಿದೆ, ನನ್ನ ಮನೆಗೆ ಇವರು ಇಬ್ಬರು ಬಂದಾಗಲೇ ನನಗೆ ಒಂದು ಎರಡು ಶಕ್ತಿಗಳು ಕಾಣಿಸಿದ್ದು ನನಗೆ. ಯಾಕಂದರೆ ಇವರಿಬ್ಬರು ಸಿನಿಮಾನ ಎಷ್ಟು ಪ್ರೀತಿಸ್ತಾರೆ ಅಂತ ನಾನು ಮತ್ತೆ ಈ ವೇದಿಕೆ ಮೇಲೆ ಇನ್ನೊಂದು ಸಲ ಹೇಳಬೇಕಾಗಿಲ್ಲ. ಸುನಿ ಅವರ ಅವರ ಸಿನಿಮಾ ಜರ್ನಿ ನೋಡಿದ್ರೆ ಗೊತ್ತಾಗುತ್ತೆ, ಪುಷ್ಕರ್ ಸರ್ ಅವರ ಸಿನಿಮಾಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ಗೋಧಿ ಬಣ್ಣದಿಂದ ಹಿಡ್ಕೊಂಡು ಕಿರಿಕ್ ಪಾರ್ಟಿ ಆಗಿರ್ಬೋದು, ಅವನೇ ಶ್ರೀಮನ್ನಾರಾಯಣ ಆಗ್ಬೋದು, ಒಂದಿಷ್ಟು ಗಟ್ಟಿ ಸಿನಿಮಾ ಸಿನಿಮಾದ ಒಳಗಡೆ ನಾವಿರಬೇಕು ಅಂತ ಅನ್ನುವಂಥದ್ದು ತೊಡಗಿಸ್ಕೊಳ್ಳೋದಿದೆ ಗೊತ್ತಾ, ಇಷ್ಟಪಟ್ಟು ತೊಡಗಿಸ್ಕೊಳ್ಳೋದಿದೆ ಗೊತ್ತಾ. ಅದನ್ನು ಇವರಿಬ್ಬರು ನನ್ನ ಜೊತೆಲಿದ್ದಾರೆ ಅಂತಂದಾಗ ಒಬ್ಬ ಆ್ಯಕ್ಟರ್ ಆಗಿ ನಾನು ನಂಬೋದು, ಇವರಿಬ್ಬರಿಗೂ ಚೆನ್ನಾಗಿ ಗೊತ್ತು. ನನ್ನ ಕತೆ ಲಾಕ್ ಮಾಡಿದ ನಂತರ ಮತ್ತೆ ನಾನು ಸಿನಿಮಾನ ಜನಗಳ ಜೊತೆಯಲ್ಲೇ ನೋಡೋದು. ಯಾವುದೇ ಒಂದು ಸಣ್ಣ ತುಣುಕುನು ಕೂಡ ಇದುವರೆಗೂ ಕೂಡ, ಈ ಸಿನಿಮಾಗೆ ಅಂತಲ್ಲ, ನನ್ನ ಯಾವ ಸಿನಿಮಾ ಆದ್ರೂ ಕೂಡ ನಾನು ಮೊದಲೇ ಒಂದು ಶೋನ ನೋಡುವಂಥದ್ದು ಅಥವಾ ಎಡಿಟಿಂಗ್ ಜಾಗಕ್ಕೆ ಹೋಗಿ ಒಂದು ಸಾಂಗ್ ನೋಡ್ಬಿಡುವಂಥದ್ದು ನಾನು ಇದುವರೆಗೂ ನಾನು ಮಾಡಿಲ್ಲ. ನಾನು ಥಿಯೇಟ್ರಲ್ಲೇ ನೋಡುವಂಥದ್ದು. ಯಾಕೆ ಇದನ್ನು ಹೇಳ್ತೀನಿ ಅಂತಂದರೆ, ಸಿನಿಮಾ ಒಪ್ಕೊಳ್ಳೋದಕ್ಕಿಂತ ಮುಂಚೆ ಅದೆಲ್ಲ ಆಗ್ಬಿಡುತ್ತೆ. ಈ ಕತೆ ನನಗೆ ಓಕೆ ಆಗುತ್ತಾ, ಇದು ಸರಿನಾ, ನನ್ನ ಆರ್ಡ್ರಲ್ಲಿ ಇದು ಕರೆಕ್ಟಾಗಿರುತ್ತಾ ಅಂತ ಅನ್ನೋವಂಥದ್ದು. ಬಹಳ ನಂಬಿಕೆ ಬರೋದು ಎಲ್ಲಿ ಗೊತ್ತಾ, ನಿರಾಳ ಆಗೋದು ನನಗೆ. ಈ ಥರದವ್ರು ಸಿಕ್ಕಾಗ ನನ್ನ ಸಿನಿಮಾ, ನನ್ನ ಒಂದು ಪ್ರಾಜೆಕ್ಟು ಸೇಫ್ ಹ್ಯಾಂಡ್ಸಲ್ಲಿದೆ ಅಂತ ಅನ್ನುವಂಥದ್ದು. ಒಳ್ಳೆ ಅಪ್ಪ ಅಮ್ಮ ಈ ಸಿನಿಮಾಗೆ ಸಿಕ್ಕರು ಅಂತಂದರೆ ಒಬ್ಬ ಆ್ಯಕ್ಟರ್ ಆಗಿ ನನಗೆ ಇನ್ನೇನ್ರಿ ಬೇಕು? ನಂದೇ ಏಳು ಹನ್ನೊಂದು ಆಗಿರ್ತದೆ. ಅಂದರೆ ಒಬ್ಬ ಆ್ಯಕ್ಟರ್ ಆಗಿ ಈ ಶಾರ್ಟಲ್ಲಿ ಹಿಂಗೆ ಮಾಡೋಣ, ಈ ಗೆಟಪ್ ಚೆನ್ನಾಗಿರುತ್ತಾ ಅಂತ ನನಗೆ ಭಯಾನಕ ತಲೆ ತಿಂತೀನಿ ನಾನು ಇವರಿಗೆ. ಸರ್ ಇಲ್ಲಿಂದ ನಡ್ಕೊಂಬರೋದು ಅಂತಂದರೆ ಎಗರ್ಕೊಂಬರಲ್ಲ ಅಂತಂದಿರ್ತೀನಿ. ಸರ್ ಸರ್ ಇದು ಎಗರೋದು ಇಲ್ಲಿ ಸೂಟ್ ಆಗಲ್ಲ ಅಂತಂದಾಗ ಮಾತ್ರ ಎಗರೋದು ಕಟ್ ಮಾಡಿರ್ತೀನಿ. ಈ ಥರದ್ದು ನನ್ನ ಭಾಳ ನನ್ನನ್ನು ಸಹಿಸ್ಕೋತಾರೆ ಎಲ್ಲ ಎಲ್ಲ ನಿರ್ದೇಶಕರುಗಳಿಗೂ ಹೇಳ್ತೀನಿ, ತುಂಬ ಈ ಥರದ್ದು. ಅಂದರೆ ಈ ಸಿನಿಮಾ ಹೆಂಗಾಗುತ್ತೆ ಅಂತ ಅನ್ನೋದು ಇಡೀ ಚಿತ್ರನ ಒಬ್ಬ ನಿರ್ದೇಶಕರಿಗೆ ಗೊತ್ತಿರುತ್ತೆ. ನನಗೆ ಆ ಸೀನ್ ಮಾತ್ರ, ಈ ಸೀನ್ ನಾನು ಇಲ್ಲಿ ನನ್ನ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಹೋಗ್ಬಿಡ್ತೀವಿ ಒಂದೊಂದ್ಸಲ, ಇಲ್ಲ ಹಂಗಲ್ಲ ಹಿಂಗಲ್ಲ ಅಂತ ಅನ್ನೋವಂಥದ್ದು. ಭಾಳ ಅದ್ಭುತವಾದಂಥ ವ್ಯಕ್ತಿ ವ್ಯಕ್ತಿತ್ವ.
ಈ ಸಿನಿಮಾದ ಮುಖಾಂತರ ಒಂದಿಷ್ಟು ಒಳ್ಳೆ ವ್ಯಕ್ತಿಗಳು ನನಗೆ ಪರಿಚಯ ಆಗಿದ್ದು ನನ್ನ ಲೈಫ್ಗೆ. ಇವರೆಲ್ಲರೂ ಕೂಡ ಬರೀ ಸಿನಿಮಾಗೆ ಮಾತ್ರ ಅಲ್ಲ, ಖಂಡಿತ ಈ ಸಿನಿಮಾಗೆ ಮಾತ್ರ ಅಲ್ಲ, ಒಂದಿಷ್ಟು ವ್ಯಕ್ತಿತ್ವಗಳು ನನ್ನ ಲೈಫಿಗೆ ಸಿಕ್ಕಂಥದ್ದು. ಮತ್ತೆ ಒನ್ಸ್ ಅಗೇನ್ ಅವತಾರ ಪುರುಷಕ್ಕೆ ನಾನು thanks ಹೇಳಬೇಕು. ಏಕೆ ಕ್ರೆಡಿಟ್ಸ್ ಎಲ್ಲ ಅವತಾರ ಪುರುಷಕ್ಕೆ ಹೋಗುತ್ತೆ. ಲೇಟು ಲೇಟು ಅಂತ ಅನ್ನೋವಂಥದ್ದು ಒಂದು ಬಂತು, ಏನಿಲ್ಲ. ಅವತಾರ ಪುರುಷ ಇಪ್ಪತ್ತೆರಡರಲ್ಲಿ ರಿಲೀಸ್ ಆಗಿತ್ತು, avatara purusha 2 ಮತ್ತೆ ಇಪ್ಪತ್ತೆರಡರಲ್ಲೇ ಆಗ್ತಾ ಇದ್ದೀವಿ. ಡೇಟು ಎಲ್ಲೂ ಲೇಟ್ ಆಗಿಲ್ಲ, ಅದು ಇಪ್ಪತ್ತೆರಡು, ಇದು ಇಪ್ಪತ್ತೆರಡು, ಮಾರ್ಚ್ ಇಪ್ಪತ್ತೆರಡು.
ನಿಮ್ ನೆಕ್ಸ್ಟ್ ಸಿನಿಮಾಗೆ ಡೈಲಾಗ್ ರೆಡಿ ಮಾಡಿ.
Sharan Sharan sir improvisation ತುಂಬಾ ಚೆನ್ನಾಗಿರುತ್ತೆ. ಈಗ ಪಾರ್ಟ್ ಒನ್ ಅಲ್ಲಿ ನೋಡಿದ್ರೆ, ಹಲೋ ಹಲೋ, ಆ ಕಾಲ್ ಧೂಳು ಸಿಗದಂಗೆ ಕಾರ್ ಒಳಗಡೆ ಜಂಪ್ ಮಾಡ್ತಾರಲ್ಲ, ಅದು ಶರಣ್ ಸರ್ ಇಂಪ್ರೂವೈಸೇಷನ್. ಆ ಕಿಟಕಿ ಒಳಗಡೆ ನನಗೆ ಆ ಕಲ್ಪನೆನೇ ಇರ್ಲಿಲ್ಲ. ಅಂದ್ರೆ ಬಂದು ಆಕ್ಷನ್ ಮಾಸ್ಟರ್ ಇರ್ಲಿಲ್ಲ, ಏನಿಲ್ಲ, ಶರಣ್ ಸರೇ ಅದನ್ನ ತೋರಿಸಿದ್ದು. ಸೊ ಆ ರೀತಿ ತುಂಬಾ ಇಂಪ್ರೂವೈಸೇಷನ್
ಅದಕ್ಕೆ ಅದಕ್ಕೆ ಮತ್ತೆ ಅವ್ರಿಗೆ ಕ್ರೆಡಿಟ್ಸ್ ಹೇಳ್ತೀನಿ. ಯಾಕೆ ಅಂತ ಕೇಳಿ, ಒಬ್ಬ ನಿರ್ದೇಶಕರು ನಮಗೆ ಕೊಡುವಂಥ ಒಂದು ಚಿಕ್ಕ ಸ್ವತಂತ್ರ ಇದೆ ಗೊತ್ತಾ, ಈ ಈ ಕ್ರಿಯೇಟಿವ್ ಸ್ವತಂತ್ರ ಇದೆ ಗೊತ್ತಾ, ಅದನ್ನು ಕೊಟ್ಟಾಗ ಮಾತ್ರ ಹಂಗೇನೋ ಆಗೋದಕ್ಕೆ ಸಾಧ್ಯ. ಸೊ ಕ್ಯಾಪ್ಟನ್ ಅಂತ ನಾವು ಅವ್ರನ್ನೇನು ಹೇಳ್ತೀವಿ, ಅವ್ರು ಮುಂದೆ ಸಾಕ್ತಾ ಇರ್ತಾರೆ, ನಾವು ಹಿಂದೆ. ಇವತ್ತು ಏನೇನಾಗಿದೆ ಈ ಸಿನಿಮಾಗೆ, ಖಂಡಿತವಾಗ್ಲೂ ನಾನು ಈ ಸಿನಿಮಾದ ನಾಯಕ ನಟ ಅಂತ ನಾನು ಹೇಳ್ಕೊಳ್ಳೋದೇ ಇಲ್ಲ. ಯಾಕೆ ಅಂತ ಕೇಳಿ, ಇಲ್ಲಿಂದ ಹಿಡ್ಕೊಂಡು ಹೀರೋಗಳು ಕೂತಿರೋವಂಥದ್ದು, ಈ ಸಿನಿಮಾದ ಒಂದೊಂದು ಫ್ರೇಮನ್ನು ಕೂಡ ವಿಲಿಯಂ ಅವ್ರನ್ನ ವಿಲಿಯಂ ಅವರ ಪ್ರೀತಿನ ತೋರಿಸುತ್ತೆ. ಸರ್ ಇವತ್ತು ಅವ್ರ ಡೇಟ್ಸೇ ಸಿಕ್ಕಲ್ಲ. ಸೊ ಆ ಥರದಲ್ಲಿ ಈ ಥರದ ವ್ಯಕ್ತಿಗಳೆಲ್ಲ, ಈ ಥರದ ಶಕ್ತಿಗಳೆಲ್ಲ ಈ ಸಿನಿಮಾದಲ್ಲಿ ಇದ್ದಿದ್ರಿಂದ ಖಂಡಿತವಾಗ್ಲೂ ಈ ಥರದ ಒಂದು ಸಿನಿಮಾ ಆಗ್ಲಿಕ್ಕೆ ಕಾರಣ. ನನಗೆ ಈ ಸಿನಿಮಾದ ಇನ್ನೊಂದು ವಿಚಾರ ಹೇಳ್ತೇನೆ. ಈ ಎರಡು ವರ್ಷದ ಜರ್ನಿಯಲ್ಲಿ ಜನ ಇದನ್ನ, ನಾನು ಸುಮ್ಮನೆ ಇದನ್ನ ಉತ್ಪ್ರೇಕ್ಷೆ ಆಗುತ್ತೆ, ಆದ್ರೂ ಆದ್ರೂ ಹೇಳ್ಬಿಡ್ತೀನಿ, ಸತ್ಯ ಅದು ಉತ್ಪ್ರೇಕ್ಷೆ ಅಂದ್ರೆ ನನ್ನ ಜಾಗದಲ್ಲಿ ಅದು ಉತ್ಪ್ರೇಕ್ಷೆ. ನಾನು ಯಾವುದೇ ಒಂದು ಪೋಸ್ಟ್ ಮಾಡಲಿ, ಯಾವುದೇ ಒಂದು ಪೋಸ್ಟ್ ಮಾಡಲಿ, ಗುರು avatara purusha 2 ಯಾವಾಗಪ್ಪ ಅಂತ ಹೇಳ್ತಾರೆ. ನಾನು ಎಲ್ಲೋ ಮರದ ಕೆಳಗೆ ಕೂತ್ಕೊಂಡು ಒಂದು ಊಟ ಮಾಡ್ತಿರ್ತೀನಿ ರೀ, ಗುರು ಇದನ್ನ ಮಾಡುವಂತೆ, ಇದನ್ನ ಆಮೇಲೆ ಇದನ್ನ ಆಮೇಲೆ ಮಾಡುವಂತೆ, ಪಾರ್ಟ್ ಟು ಕತೆ ಏನ್ ಗುರು ಅಂತ. ಇದನ್ನ ಬೇಕಾದ್ರೆ ನೀವು ತೆಗೆದು ನೋಡಿ, ಖಂಡಿತವಾಗ್ಲೂ ಗುರು ನನಗೆ avatara purusha ಆಗು, ನಾನೆಲ್ಲೋ ಮರದಲ್ಲಿ ಕೂತ್ಕೊಂಡು ಊಟ ಮಾಡೋಕ್ಕೂ ಸಂಬಂಧವೇ ಇಲ್ಲ ಗುರು, ಇದಕ್ಕೆ ಯಾಕೆ ಯಾಕೆ ಕನೆಕ್ಟ್ ಮಾಡ್ತಾವ್ರೆ ಅಂದ್ರೆ ಖಂಡಿತವಾಗ್ಲೂ ಅವರು ಅದನ್ನ ಮರ್ತಿಲ್ಲ. ಅಂದ್ರೆ ಫಸ್ಟ್ ಪಾರ್ಟನ್ನ ಎಷ್ಟು ಇಷ್ಟಪಟ್ಟಿದ್ರು ಅಂತ ಅನ್ನುವಂಥದ್ದು. ನಾನು ಎಷ್ಟೋ ಸಲ ಇವ್ರ ಹತ್ರ ನಾನು ಅದನ್ನ ಎಕ್ಸ್ಪ್ರೆಸ್ ಮಾಡಿದ್ದೀನಿ, ಗುರು ನನಗೆ ನೀವು ಸುಮ್ಮನೆ ಕಮೆಂಟ್ ತೆಗೆದು ನೋಡ್ರಿ ಅಣ್ಣ, ನನಗೂ ಹಂಗೆ ಅಂದ್ರು ಇವರು. ಸೊ ಇದನ್ನ ಖಂಡಿತವಾಗ್ಲೂ ನಮ್ಗೆ ಯಾವಾಗ ಹೆಚ್ಚು ಇದ್ರ ಮೇಲೆ ನಂಬಿಕೆ, ಪ್ರೀತಿ ಎಲ್ಲಿ ಇದಾಗತ್ತೆ ಅಂತಂದ್ರೆ, ಹಿಂಗೆಲ್ಲಾರೂ ಇದನ್ನ ಖಂಡಿತವಾಗ್ಲೂ ಜನ ಜನ ಮರ್ಲ ಅಂತ ಅನ್ನುವಂಥದ್ದು. ಎಲ್ಲಿ ತನಕ ಇದನ್ನ ಮರ್ತಿಲ್ಲ ಜನ, ಇದನ್ನ ಪ್ರೀತಿಸ್ತಾ ಇದ್ದಾರೆ ಅನ್ನೋದು ಇದೆಯಲ್ಲ, ಈ ಸಿನಿಮಾಗೆ ಸಿಕ್ಕಿರುವಂಥ ದೊಡ್ಡ ಆಶೀರ್ವಾದ, ದೊಡ್ಡ ಶಕ್ತಿ. ಮಾರ್ಚ್ ಇಪ್ಪತ್ತ ಎರಡನೇ ತಾರೀಕು ಇಷ್ಟಪಟ್ಟಿರುವಂಥವ್ರನ್ನಾಗಿರ್ಬೋದು, ಮತ್ತೆ ಹೊಸ ಆಡಿಯನ್ಸ್ಗೂ ಆಗಿರ್ಬೋದು. ಸುನಿ ಅವಾಗಲೇ ಹೇಳ್ದಂಗೆ ಮೊದಲನೆಯ ಸಿನಿಮಾ ನೋಡಿಲ್ದಿದ್ರೂ ಕೂಡ ಎರಡನೇ ಸಿನಿಮಾ ತನ್ನದೇ ಆದಂಥ ಕಥೆನ ಹೇಳ್ಕೊಂಡು ಹೋಗುವಂಥ ಸಾಮರ್ಥ್ಯ ಕತೆ ಆ, ಎರಡನೇ ಪಾರ್ಟ್ನಲ್ಲಿ ಇರುತ್ತೆ. ಅಪ್ಪ, ನಾನು ಒಂದನೇ ಪಾರ್ಟ್ ನೋಡಿಲ್ಲ ಅಥವಾ ನೋಡಿನೂ ಮರ್ತು ಬಿಟ್ಟಿದ್ದೀನಿ ಅಂತಂದ್ರೂ ಕೂಡ ಒಂದಿಷ್ಟು ಹಿಂದಿನ ಸಿನಿಮಾವನ್ನ ಮೆಲ್ಕ್ ಹಾಕುವಂಥದ್ದು, ರೀಕ್ಯಾಪ್ಸ್ನ ಲ್ಯಾಗ್ ಬರದೆ ಚಂದ ಮಾಡಿರ್ತಾರೆ ಆ, ಸುನಿ, ಯಾಕಂದ್ರೆ ಅದರಲ್ಲಿ ಎಕ್ಸ್ಪರ್ಟ್ ಅವರು. ಆ, avatara purusha 2 ನಾನು ನಾನೇ ಹತ್ರದಿಂದ ಕಾಯ್ತಾ ಇದ್ದೀನಿ ಈ ಸಿನಿಮಾನ ನೋಡಲಿಕ್ಕೆ. ಮೊದಲನೇ ಪಾರ್ಟಲ್ಲಿ ನೀವೆಲ್ಲ ಕೊಟ್ಟಂಥ ಆ, ಪ್ರೀತಿ, ವಿಶ್ವಾಸ, ಆಶೀರ್ವಾದ, ಸಪೋರ್ಟು ಖಂಡಿತವಾಗ್ಲೂ ಎರಡನೇ ಪಾರ್ಟ್ ಮೇಲೂ ಇರಲಿ ಅಂತನ್ನುವಂಥದ್ದು ನನ್ನ ಆಶಯ. ಇಪ್ಪತ್ತೆರಡನೇ ತಾರೀಕು ಎಲ್ಲರೂ ಥಿಯೇಟ್ರಲ್ಲಿ ಸಿಕ್ಕೋಣ. Thank you.
Sir, sir censor ಆಯ್ತಾ ಸರ್?
ಹಾ, you bar certificate sensor ಆಗಿದೆ.
first ಪಾರ್ಟ್ನ ಸಾಕಷ್ಟು ವರ್ಷನ್ಸ್ ಎಡಿಟ್ ಮಾಡ್ತಿದ್ರಿ ನೀವು, ನೀವೇ ಕೂತ್ಕೊಂಡು. ಇದು ಎಷ್ಟು ವರ್ಷನ್ ಆಯ್ತು?
ಎಲ್ಲಿ ಡೈರೆಕ್ಟರ್ ಸರ್?
ಇದು ನಮ್ಗೆ ಅವಮಾನ ಮಾಡ್ತಿದ್ರು ಅಥವಾ ಅಂದ್ರೆ ಅಫ್ಕೋರ್ಸ್ ಅವರು ಅಂದ್ರೆ ಒಂದು ಪ್ರೊಡಕ್ಷನ್ ಹೌಸ್ ನಿಲ್ಲದೆ ಎ ಟು ಝೆಡ್ ಇಂದ ಫಸ್ಟ್ ಇಂದ ಏನೇನ್ ಪ್ರಾಪರ್ಟಿ ಸೆಟ್ ಹೋಗ್ತಾ ಇದೆ ಅನ್ನೋದ್ರಿಂದ ಫೈನಲ್ ಏನು ಅನ್ನೋದ್ರ ಮೂಲಕ. ಸೊ ಒಂದಷ್ಟು ಶೋ ಮಾಡಿದ್ದು, ಒಪಿನಿಯನ್ಸ್ ತಗೊಂಡಿದ್ದು, ಅಲ್ಲಿ ಏನೇನ್ ಚೇಂಜ್ ಇತ್ತು ಅವನ್ನ ಪಾರ್ಟ್ ಒನ್ನಿಗೆ ಮಾಡಿದ್ದು. ಸೇಮ್ ಪಾರ್ಟ್ ಟುಗೂ ಸೇಮ್ ಆಗಿದೆ. ಅಂದ್ರೆ ತೋರಿಸಿ ಒಪಿನಿಯನ್ ತಗೊಂಡು, ಬಟ್ ಎಡಿಟ್ಸ್ ಆಗಿಲ್ಲ. ಪಾರ್ಟ್ ಟು ಫಸ್ಟ್ ಟೇಕೆ ಎಲ್ಲ ಓಕೆ ಮಾಡಿದ್ದಾರೆ. ಸೊ ಏನಿದೆ ಅದನ್ನೇ ತೋರಿಸಿ you bar ತಗೊಂಡಿದ್ವಿ certificate. Thank you. Kittanna ಬಂದ್ರು ಅನ್ಸುತ್ತೆ, ಟೂ ಮಿನಿಟ್ಸ್ ಅಂತೆ. ಆವಾಗಲೇ ಫೈವ್ ಮಿನಿಟ್ಸ್ ಅಂದ್ರು. ಟೂ ಮಿನಿಟ್ಸ್ ಅಂದ್ರೆ ಇನ್ನೊಂದು ಟೆನ್ ಮಿನಿಟ್ಸ್ವರೆಗೂ ಆಗ್ಬೋದು. ಹಾ, ಡಿಸ್ಟ್ರಿಬ್ಯೂಷನ್ ಮೋಹನ್ ಸರ್. ಸರ್, ನಿಮ್ಮ ವಾಯ್ಸಲ್ಲಿ ನಾನೇ ಮಾತಾಡ್ಲಾ? ಇಲ್ಲ.
ಮಾತಾಡ್ಬೇಡಿ ಹಂಗಿದ್ರೆ ಅಂತೀನಿ. ಎಲ್ಲ ಎಲ್ಲರಿಗೂ ನಮಸ್ಕಾರ. ಹಲೋ, ಇದೇ ಮಾರ್ಚ್ ಇಪ್ಪತ್ತೆರಡನೇ ತಾರೀಕು avatara purusha, Sharan ಸರ್ ಹೇಳ್ದಂಗೆ ಎರಡು ಸಾವಿರದ ಇಪ್ಪತ್ತೆರಡರೊಳಗಡೆ ರಿಲೀಸ್ ಆಗಿತ್ತು. ಈಗ ಇಪ್ಪತ್ನಾಲ್ಕು ಇಪ್ಪತ್ತೆರಡರೊಳಗಡೆ ರಿಲೀಸ್ ಆಗ್ತಾಯಿದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನೂರು ಥಿಯೇಟ್ರ್ ಮೇಲೆ ಸಿಂಗಲ್ ಸ್ಕ್ರೀನ್ ಆಗುತ್ತೆ ಸರ್, ನೀವು ಕೇಳಿದ್ರಲ್ಲ ಅದಕ್ಕೆ. ಆಮೇಲೆ ಮಲ್ಟಿಪ್ಲೆಕ್ಸ್ ಈಗ ಒಂದು ಎಪ್ಪತ್ತೈದು ಇದೆ. ಬೇರೆ ಥಿಯೇಟ್ರುಗಳು ಪಿಕ್ಚರ್ಗಳು ಹೇಗೆ ಹೋಗುತ್ತೆ ಏನು ಅಂತ ಗೊತ್ತಿಲ್ಲ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಇನ್ನೂರು ಥಿಯೇಟ್ರ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಥಿಯೇಟ್ರ್ ಹೆಂಗೆ ಸಿಗುತ್ತೋ ಅದ್ರ ಮೇಲೆ ಡಿಪೆಂಡ್ ಮಾಡಿ ಮಾಡ್ತೀವಿ ಪಿಕ್ಚರ್. Thank you.
Pushkar sir, ನಿಮ್ದು ನೆಕ್ಸ್ಟ್ ಪ್ರಾಜೆಕ್ಟ್ಸ್, ನೆಕ್ಸ್ಟ್ ಪ್ಲಾನಿಂಗ್ಸ್?
ನಾನು ಸ್ಟಾರ್ಟಿಂಗ್ ಗೋಧಿ ಬಣ್ಣದಿಂದನೂ ಕೂಡ ಒಂದಷ್ಟು ನ್ಯೂ ಡೈರೆಕ್ಟರ್ಸ್ಗಳ ಜೊತೆನೇ ಕೊಲಾಬ್ರೇಷನ್ ಆಗಿ ಬಂದು ನಾನು ಮಾಡಿದ್ದು ಒಂದು ಹನ್ನೆರಡು ಫಿಲಮಲ್ಲಿ ಆಲ್ಮೋಸ್ಟ್ ಒಂಬತ್ತು ಜನ ನ್ಯೂ ಡೈರೆಕ್ಟರ್ಸ್ಗಳಿದ್ರು. ಸೊ ಅದೇ ಒಂದು ಟ್ರೆಂಡಲ್ಲಿ ಒಂದು ಕಾಂಪ್ಯಾಕ್ಟ್ ಬಜೆಟ್ ಬಜೆಟಲ್ಲಿ ಎರಡು ಹೊಸ ಸಬ್ಜೆಕ್ಟ್ಗಳನ್ನ ಫೈನಲೈಸ್ ಮಾಡಿದ್ದೀನಿ. ಮೇಯಿಂದ ಶೂಟಿಂಗ್ ಶುರು ಆಗುತ್ತೆ. ಕಂಪ್ಲೀಟ್ಲಿ ನ್ಯೂ ಟೀಮ್ ಜೊತೆನೇ ವರ್ಕ್ ಮಾಡ್ತಾ ಇದ್ದೀನಿ as of now.
Sir, actually admission rate ಕಡಿಮೆ ಇಟ್ಟಾಗೆಲ್ಲ ಜಾಸ್ತಿ ಜನ ಬಂದಿದ್ದು, ಇನ್ಕ್ಲೂಡಿಂಗ್ ಮಲ್ಟಿಪ್ಲೆಕ್ಸ್ ಆಗಿರ್ಬೋದು, ಇದರ ಸಿಂಗಲ್ ಸ್ಕ್ರೀನ್ ಆಗಿರ್ಬೋದು. ಆ ಥರದ್ದು ಏನಾದ್ರು ಅಟ್ರಾಕ್ಟ್ ಮಾಡೋದೇನಾದ್ರು ಪ್ಲ್ಯಾನ್ ಇದೆ ಸರ್ ಸಿನಿಮಾಕ್ಕೆ? ಅಂದರೆ ಕಂಟೆಂಟ್ ಚೆನ್ನಾಗಿರ್ಬೋದು, ಚೆನ್ನಾಗಿಲ್ಲದೆ ಇರ್ಬೋದು, ಅದು ಸೆಕೆಂಡ್ರಿ. ಬಟ್ ರೀಸೆಂಟಾಗಿ ಮಲ್ಟಿಪ್ಲೆಕ್ಸಲ್ಲಿ ಹಂಡ್ರೆಡ್ ರುಪೀಸ್ ಅಂತ, ನೈಂಟಿ ನೈನ್ ರುಪೀಸ್ ಅಂತ ಮಾಡಿದಾಗ ವೀಕೆಂಡ್ ಅಲ್ಲದೆ ಇದ್ದರು, ವೀಕೆಂಡ್ ಇದ್ದರು, ವೀಕ್ ಡೇಸಲ್ಲೂ ಕೂಡ ತುಂಬ ಜನ ಬಂದರು. ಆ ಥರ ಅಡ್ಮಿಷನ್ ರೇಟಲ್ಲಿ ಏನಾದ್ರು ಒಂಚೂರು ಆಡಿಯನ್ಸ್ನ ಅಟ್ರಾಕ್ಟ್ ಮಾಡೋದು?
ಅಂದರೆ ಕೆಲವೊಂದು ಅಕೇಶನ್ ಇರುತ್ತೆ ಸರ್.
ಅಥವಾ ಸೆಕೆಂಡ್ ವೀಕಲ್ಲಿ ಅವೆಲ್ಲ ಅಪ್ಲಿಕಬಲ್ ಆಗುತ್ತೆ. ಬಟ್ ಫಾರ್ ಶ್ಯೂರ್ ಕೆಲವೊಂದು ವರ್ಗದ ಜನಗಳು ಆ, ಯಾರೆಲ್ಲ ಮಲ್ಟಿಪ್ಲೆಕ್ಸ್ ಟಿಕೆಟ್ಸ್ಗಳನ್ನ ಕಾಸ್ಟ್ಲಿ ಅಂತ ಅನ್ಕೊಂತಾರೆ, ಇನ್ನೂರೈವತ್ತು ರೂಪಾಯಿ, ಮುನ್ನೂರು ರೂಪಾಯಿ, ಅವ್ರಿಗೆಲ್ಲ ಒಂದು ಅವಕಾಶ ಇರುತ್ತೆ ತೊಂಬತ್ತೊಂಬತ್ತು ರೂಪಾಯಿ ಆ ಥರ ಇದ್ದಾಗ. ಆ ಥರ ಸುಮಾರು ಸ್ಟ್ರಾಟಜೀಸ್ಗಳು ವರ್ಕ್ ಆಗುತ್ತೆ ಸರ್. ಅದನ್ನು ಕೂಡ ಕನ್ಸಿಡರೇಷನ್ ಮಾಡ್ಬೋದು.
ಅದೇ ಇದನ್ನ ನಿಮ್ಮ ಡಿಸ್ಟ್ರಿಬ್ಯೂಟರ್ ಮೇಲೆ ಡಿಪೆಂಡ್ ಆಗಿರುತ್ತೆ admission rate of admission decide ಮಾಡೋದು. ಸೊ
ಆ, ಅಂದ್ರೆ ಡಿಸ್ಟ್ರಿಬ್ಯೂಟರ್ನು ಒಪ್ಕೊಬೇಕು, at the same time theatre ಅವರು ಒಪ್ಕೊಬೇಕು ಸರ್. ಇವಾಗ ಮಲ್ಟಿಪ್ಲೆಕ್ಸ್ ಎಲ್ಲ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಇರುತ್ತೆ. ಅವ್ರಿಗೆ ನೂರು ರೂಪಾಯಿ ಟಿಕೆಟ್ ಇಟ್ಟರೆ ಐವತ್ತು ರೂಪಾಯಿ ಅವರು ನಮ್ಗೆ ಸಾಕಾಗಲ್ಲ ಅಂತ ಹೇಳ್ತಾರೆ, ನಾವು ಕಟ್ಟಿರೋ ಇನ್ಫ್ರಾಸ್ಟ್ರಕ್ಚರ್ ರಿಲೇಟೆಡ್ ಅಲ್ಲ. ಸೊ ಅದಕ್ಕೋಸ್ಕರ ಅವರು ಮೋಸ್ಟ್ ಆಫ್ the time ಅವರು ಟೂ ಹಂಡ್ರೆಡ್ ರುಪೀಸ್ ಬ್ರಾಕೆಟ್ ಅಲ್ಲೇ ಇರ್ತಾರೆ. ಸಿಂಗಲ್ ಸ್ಕ್ರೀನ್ದು ಡಿಫ್ರೆಂಟ್ ಇದು ನಿಮಗೆ ಒನ್ ಆ್ಯಂಡ್ ಹಾಫ್ ಲ್ಯಾಕ್ಸ್ ಇಂದ two two and half lakhs ತನಕ ರೆಂಟ್ ಇರುತ್ತೆ. ಅವ್ರುಗಳಿಗೆ ಈಸಿಯಾಗಿ ವರ್ಕ್ ಆಗ್ಬಿಡುತ್ತೆ. ಬಟ್ ಮಲ್ಟಿಪ್ಲೆಕ್ಸ್ ಅಂತ ಬಂದಾಗ ತುಂಬಾ ಸ್ಟ್ರಾಟಜಿಕಲಿ ಅವ್ರದ್ದು ಕೆಲವೊಂದು ಕ್ಯಾಲ್ಕುಲೇಷನ್ಸ್ ಇರುತ್ತೆ, ನಮ್ದು ಕೂಡ ಒಂದು ಪ್ರಪೋಸಲ್ಸ್ ಇರುತ್ತೆ. ಮ್ಯೂಚುವಲಿ ವರ್ಕ್ ಆದಾಗ ಅದು ವರ್ಕ್ ಆಗುತ್ತೆ ಸರ್.
ಅಂದರೆ ನೀವು ಸ್ಟಾರ್ಟಿಂಗಿಂದ ನಿಮ್ಮ ಸಿನಿಮಾ ಥಿಯೇಟ್ರಲ್ಲಿ ಇರೋವರೆಗೂ ಅಷ್ಟು ಬಿಡೋಕ್ಕಾಗಲ್ಲ ಅನ್ನೋದು ನಿಮ್ಮ ಕಾರಣ.
ಆ ಥರ ಏನಿಲ್ಲ ಸರ್. ಇವಾಗ ಎಕ್ಸಾಂಪಲ್ ಈ ತಿಂಗಳು ನೀವು ತೊಗೊಂಡ್ರೆ ಸೆವೆಂಟೀನ್ತ್ ಪುನೀತ್ ಸರ್ ಬರ್ತಡೇ ಇರೋದ್ರಿಂದ ಫಾರ್ ಶೋರ್ ಅವತ್ತು ತುಂಬ ಎಕ್ಸ್ಕ್ಲೂಸಿವ್ ಆಗಿರುತ್ತೆ. ಮೋಸ್ಟ್ಲಿ ಎಲ್ಲ ಕನ್ನಡ ಮೂವೀಸ್ ಅವರು ಕೂಡ ಅವತ್ತು ಸರ್ಗೆ ಒಂದು ಟ್ರಿಬ್ಯೂಟ್ ಥರ ಒನ್ ಫಿಫ್ಟಿ ಟೂ ಹಂಡ್ರೆಡ್ rupees ಇರೋ ಟಿಕೆಟ್ನ ಈವನ್ ಸೆವೆಂಟಿ ರುಪೀಸ್ ಏಯ್ಟಿ ರುಪೀಸ್ಗೂ ಕೂಡ ಮಾಡ್ಬೋದು. It's tribute to Puneeth sir. ಆ ಥರ ಒಂದು ಕೆಲವೊಂದು ಅಕೇಶನ್ ಇದ್ದರೆ ಆ ಥರ ವರ್ಕೌಟ್ ಮಾಡ್ಬೋದು ಸರ್. ಸರ್ ಕಿಟ್ಟಿ ಸರ್ ಅವ್ರು ಬಂದಿದ್ದಾರೆ.
ಅಲ್ಲ ಸರ್, ಈಗ ಏನಾಗುತ್ತೆ ಅಂದರೆ ಕೆಲವೊಂದು ಸರ್ ಕೆಲವೊಂದು ಸಿನಿಮಾ ಏನಾಯಿತು, ಫಸ್ಟ್ ವೀಕ್ ಸೆಕೆಂಡ್ ವೀಕ್ ಆದಮೇಲೆ ರೇಟ್ ಆಫ್ ಅಡ್ಮಿಷನ್ ಕಡಿಮೆ ಮಾಡೋದಂದ್ರೆ ಆಡಿಯನ್ಸ್ ಪಿಕ್ ಆಗ್ತಿದ್ದಾರೆ, ಇನ್ನೊಂಚೂರು ಪಿಕಪ್ ಆಗಲಿ ಅನ್ನೋದಕ್ಕೋಸ್ಕರ ಮಾಡಿ
ಇಲ್ಲ ಸರ್, ಡೆಫಿನೆಟ್ ಆಗಿ ಆ ಸ್ಟ್ರಾಟಜಿ ವರ್ಕ್ ಆಗುತ್ತೆ ಸರ್. ಅದು
ಅದನ್ನು ನೀವು ಮಾಡೋ ಥರದ್ದೇನು ಪ್ಲ್ಯಾನ್ ಇಲ್ಲ?
ಮಾಡ್ಬೋದು ಸರ್, ಡೆಫಿನೆಟ್ ಆಗಿ ಮಾಡ್ಬೋದು. ಥರ್ಡ್ ವೀಕಲ್ಲಿ ಆ ಥರ ಕನ್ಸಿಡರೇಷನ್ ಮಾಡ್ಬೋದು ನಾವು,
ನೀವು ಓ ಟಿ ಟಿನೂ ಬರೋದು ಲೇಟು ಅಂದರೆ, ಸೊ ಹಂಗಾಗಿ ಆ ಥರನಾದರೂ ಆಡಿಯನ್ಸ್ನ
ಕನ್ಸಿಡರೇಷನ್ ಮಾಡ್ಬೋದು ಸರ್ ಆ ಥರ ಸ್ಟ್ರಾಟಜೀಸ್ಗಳು. Sir Kitty sir.
ಬೇರೆ Promotion ಏನ್ ಪ್ಲಾನ್ ಆಗಿದೆ?
Sir traditional promotion ಅಂತ ಇರುತ್ತೆ ಸರ್. ಅದರಲ್ಲಿ ಫಿಕ್ಸ್ಡ್ ಏನು ಪ್ರಿಂಟ್ ಇದರಲ್ಲಿ ಬಂತು ಅಂತ ಹೇಳಿದ್ರೆ ಆ್ಯಡ್ ರನ್ ಮಾಡೋದಿರ್ಬೋದು, ಆರ್ಟಿಕಲ್ ಕವರೇಜಸ್ ಇರ್ಬೋದು. ಪ್ರಿಂಟ್ ಕೊಡೋರೆ ಬಂತು ಅಂದರೆ ಮೀಡಿಯಾ ರಿಲೇಟೆಡಲ್ಲಿ ಟಿ ನ್ಯೂಸ್ ಚಾನಲ್ಗಳ್ದು ಏನೇನೆಲ್ಲ ಪ್ಯಾಕೇಜ್ ಬರುತ್ತೆ, ಎಫ್ ಸಿ ಟಿ ಅದೆಲ್ಲ ಅದೊಂದು ಪ್ಯಾಕೇಜು. ಅದು ಬಿಟ್ಟರೆ ಇವತ್ತಿನ ದಿನದಲ್ಲಿ ಮೋಸ್ಟ್ ಹ್ಯಾಪ್ನಿಂಗ್ ಯೂಟ್ಯೂಬ್ ಇನ್ಫ್ಲೂಯೆನ್ಸರ್ಸ್ ಇರ್ತಾರೆ, ಅವ್ರ ಜೊತೆ ಕೆಲವೊಂದೆಲ್ಲ ಕೊಲಾಬ್ರೇಷನ್ಸ್ಗಳು, ಆ ಇನ್ಫ್ಲೂಯೆನ್ಸರ್ಸ್ಗಳನ್ನ ಇಟ್ಕೊಂಡು ನಾವು ಹೆಂಗೆ ಕಂಟೆಂಟ್ಗಳನ್ನ ರೀಕ್ರಿಯೇಟ್ ಮಾಡ್ಬೋದು ಅನ್ನೋದು ಆ ಒಂದು ಸ್ಟ್ರಾಟಜಿ ಇರ್ಬೋದು. ಅದು ಬಿಟ್ಟರೆ ಫಿಸಿಕಲ್ ಪ್ರಮೋಷನ್ ಅಂತ ಬಂದರೆ ಆಟೋಗಳ ಮೇಲೆ ಹಾಕೋಂಥ ಪ್ರಮೋಷನ್ ಇರ್ಬೋದು, ಬಸ್ ಮೇಲೆ, ಟ್ಯಾಬ್ಲೋಗಳು, ವೆಹಿಕಲ್ಗಳ ಮೇಲೆ, ಹೋರ್ಡಿಂಗ್ಸ್ಗಳ ಮೇಲೆ. ಸೊ ಈ ಥರ almost three sixty degree of promotions ಏನಿರುತ್ತೆ ಅದೆಲ್ಲದನ್ನು ಕೂಡ ನಾವು ಕಂಡಕ್ಟ್ ಮಾಡ್ಬೋದು ಸರ್. ಕಿಟ್ಟಿ ಸರ್ ಕೊಡ್ತೀವಿ. ನಮ್ ನಮ್ದೆಲ್ಲರದು ಮುಗಿದಿದೆ ಸರ್, ನಿಮಗೆ.
ಕಿಟ್ಟಣ್ಣ ಅವ್ರಿಗೆ ತುಂಬಾ ಧನ್ಯವಾದ ಹೇಳ್ಬೇಕು, ಯಾಕಂದ್ರೆ ನಾವೆಲ್ಲ ಬೆಂಗಳೂರಿಂದ ಬಂದಿದ್ವಿ, ಕಿಟ್ಟಣ್ಣ ಮಂಡ್ಯದಲ್ಲಿದ್ರು. ಸೊ ಕರೆದ ಇವತ್ತು ಬಂದಿದ್ದಾರೆ. ಸೊ ತುಂಬಾ thank you Kittanna. ಆ, ಕುಮಾರ ಪಾತ್ರದಲ್ಲಿ ಮಾಡಿದ್ರಿ ಒಂದು ಸಣ್ಣ ಗ್ಲ್ಯಾನ್ಸ್.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ತುಂಬ ಒಳ್ಳೆ ಪ್ರಯತ್ನ. ಅವತಾರ ಪುರುಷ ಒಂದು ಬಂದಾಗ ಪ್ರತಿಯೊಬ್ಬರು ಅದನ್ನ ಪ್ರೀತಿಯಿಂದ ನೋಡಿದ್ರಿ. ಟೂ ಏನು ನನಗೆ ನನಗೇ ಗೊತ್ತಿಲ್ಲ, ಕಳ್ಳ ರಿಲೀಸ್ ಡೇಟ್ ಹಾಕೊಂಬಿಟ್ಟವನೆ, ಇದೇ ಯಾಕ್ಲ ಹಿಂಗೆ ಮಾಡಕ್ಕೆ ಹೇಳೇ ಇಲ್ವಲ್ಲೋ ಅಂತ ಕೇಳಿದ್ರೆ ಬೇರೆ ಏನೋ ಒಂದು ಕಾರಣ ಕೊಟ್ಟ. ಈಗ ಅವನು ಹೇಳ್ದ ಕಾರಣ. ಕಾರಣಗಳೇನಿರ್ಬೋದು, ಯಾವುದೇ ಒಂದು ಪ್ರಯತ್ನ ಮಾಡಿದಾಗ ಅದನ್ನು ಹೊರತರದ ಮೇಲೆ ಅದಕ್ಕೆ ಫಲಾಫಲಗಳು ಗೊತ್ತಾಗೋದು. ಆ ನಿಟ್ಟಲ್ಲಿ ಸುನಿ ಪ್ರಯತ್ನಗಳು ಮಾಡ್ತಾನೇ ಇದ್ದಾನೆ. ತುಂಬ ಶಾರ್ಟ್ ಟೈಮಲ್ಲಿ ಎಷ್ಟನೇ ಸಿನಿಮಾ, ಹತ್ತನೇದು, ಮೊದಲನೇದಕ್ಕೆ ಬಂದ ನನ್ನ ಹತ್ರ ಕಳ್ಳ, ಹಾಗೆ ಹತ್ತನೇ ಕೂತ್ಕೊಂಡಾಗಲೇ. ಪುಷ್ಕರ್, ಸುನಿ ಇವರಿಬ್ಬರ ಪ್ರಯತ್ನ, ಶರಣ್, ಆಶಿಕಾ, ವಿಲಿಯಮ್ಸ್, ಹಾ ಏನು ಮೋಹನಣ್ಣ ಪ್ರೀತಿಯಿಂದ ಮಾತಾಡ್ತಾರೆ. ನಾವು ಒಂದು ಸಿನಿಮಾ ನಮ್ಮ ನಾಯಿ ಚಂದ್ರಂದು ಸ್ವಯಂವರ ಅನ್ನೋ ಸಿನಿಮಾಗೆ ಶೂಟ್ ಮಾಡೋಕೆ ಹೊರಗಡೆ ಹೋದಾಗ ಮೋಹನಣ್ಣ ಬಂದಿರೋ ಜೊತೆ ಅವ್ರ ಜೊತೆ ಅನುಭವಗಳೇ ಚಂದ. ಪ್ರೀತಿಯಿಂದ ಸಿನಿಮಾ ಮೇಲೆ ಬಂಡವಾಳ ಹಾಕಿ, ಆ ಸಿನಿಮಾಗೆ ಬಂಡವಾಳ ಹಾಕಿದವ್ರ ಮೇಲೆ ಬಂಡವಾಳ ಹಾಕುವಂತ ದೊಡ್ಡ ಮನಸ್ಸು ಮೋಹನಣ್ಣದು. ಈ ಪ್ರಯತ್ನ ಒಂದು ಸಕ್ಸಸ್ಫುಲ್ ಆಗಲಿ, ಪುಷ್ಕರ್ಗೆ ಸುನಿಗೆ ಒಂದು ಒಳ್ಳೆ ಸಕ್ಸಸ್ ಸಿಗಲಿ, ಇನ್ನೊಂದಷ್ಟು ಸಿನಿಮಾಗಳು ಮಾಡೋ ಶಕ್ತಿ ಕೊಡಲಿ ಅಂತ ಹಾರೈಸ್ತೀನಿ. Thank you. Chetan, ಏನಾದ್ರು ಪ್ರಶ್ನೆ ಇದ್ರೆ ಕೇಳೋ. ನಿನ್ ಕೆಲಸ ನೀನ್ ಮಾಡ್ಬೇಕು, ನಿನ್ ಪ್ರಶ್ನೆ ಕೇಳ್ತೀನಿ.
ಸೊ thank you ಎಲ್ಲರೂ ಬಂದಿದ್ದಕ್ಕೆ. ಒಂದು ಸೆಕೆಂಡ್, ಮಾರ್ಚ್ ಇಪ್ಪತ್ತೆರಡಕ್ಕೆ ನಾವು ಥಿಯೇಟರ್ಗೆ ಬರ್ತಾ ಇದ್ದೀವಿ. ಸೊ ಎಲ್ಲರೂ ಅಂದರೆ ಒಂದು ಎಲ್ಲರಿಗೂ ಗೊತ್ತು ಪಾರ್ಟ್ ಒನ್ ಏನಿದೆ ಅಂತ, black magic. So Sharan sir Karna ಮತ್ತು ಕುಮಾರಂದೊಂದು ಮಾಟ ಯುದ್ಧ ಎಲ್ಲ ಹೈಲೈಟ್ಸ್ ಇದೆ. ಸೊ ಟ್ರೈಲರ್ ಬಂದಾಗ ಇವೆಲ್ಲ ನಾವು ವಿಷಯ ಹೇಳ್ಬೋದು. ಸೊ ಎಲ್ಲರೂ ಮಾರ್ಚ್ ಟ್ವೆಂಟಿ ಸೆಕೆಂಡ್ನ ರಿಜಿಸ್ಟರ್ ಮಾಡಿಸಿ. Thank you, thank you very much.